ಈ ಗಿಡವನ್ನು ಬಹುತೇಕ ನೀವೆಲ್ಲರೂ ನೋಡೇ ಇರ್ತೀರಿ. ಏ ಯಾವುದೋ ಎರ್ಗಿಡ ಅಂದ್ಕೊಂಡಿರ್ತೀರಿ, ಹಾಗೆ ನೆಗ್ಲೆಕ್ಟ್ ಕೂಡ ಮಾಡಿರ್ತೀರಿ. ನೀವು ನಿಜಕ್ಕೂ ಎರ್ಗಿಡ ಅಂದ್ಕೊಂಡಿದ್ರೆ ಅದು ಅರ್ಧ ಸತ್ಯವೂ ಹೌದು. ನೆಗ್ಲೆಕ್ಟ್ ಮಾಡಿದರೆ ಅದು ಕೂಡ ಒಳ್ಳೆಯದೇ ಅಂತ ತಿಳ್ಕೊಳ್ಳಿ. ಯಾಕೆಂದರೆ ಈ ಗಿಡ ಅಪಾಯಕಾರಿಯೂ ಹೌದು, ಔಷಧೀಯ ಸಸ್ಯವೂ ಹೌದು. ಊರಿನ ಸುತ್ತಮುತ್ತ, ರಸ್ತೆ ಪಕ್ಕ, ಚರಂಡಿ ಬಳಿ, ಒಟ್ಟಾರೆ ತೇವಾಂಶ ಸಿಗುವ ಎಲ್ಲ ಜಾಗದಲ್ಲಿ ಬೆಳೆಯುವ ಈ ಉಮ್ಮತ್ತಿ ಗಿಡದ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಯಾಕೆಂದರೆ ಇದರ ಅಪಾಯದ ಬಗ್ಗೆ ಗೊತ್ತಿಲ್ಲದವ್ರಿಗೆ ನೀವು ಎಚ್ಚರಿಸಬೇಕಾಗ್ತದೆ. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ಉಮ್ಮತ್ತಿ ಗಿಡ ಅಂತ ಕರೀತಾರೆ. ಇದಕ್ಕೆ ಮದ್ದು ಕುಣಿಕೆ ಎನ್ನುವ ಹೆಸರು ಕೂಡ ಇದೆ. ಹಾಗೆ ಬ್ಯಾಟ್ರಿ ಹೂವಿನ ಗಿಡ ಅಂತಲೂ ಕೂಡ ಕರೀತಾರೆ, ಮದಗಣಿಕೆ ಅಂತಲೂ ಕೂಡ ಕರೀತಾರೆ, ಡಬ್ಣದ ಮುಳ್ಳಿನ ಗಿಡ ಅಂತಲೂ ಕೂಡ ಕರೀತಾರೆ. ಈ ಉಮ್ಮತ್ತಿ ಗಿಡ ಸಸ್ಯಶಾಸ್ತ್ರದ ಪ್ರಕಾರ ಸೋಲಾನೇಸಿ ಕುಟುಂಬಕ್ಕೆ ಸೇರಿದ ಸಸ್ಯವಾಗಿದೆ. ಇದರಲ್ಲಿ ಸುಮಾರು ಹದಿನೈದು ಪ್ರಭೇದಗಳಿದ್ದಾವೆ. ಅದರಲ್ಲಿ ಭಾಳ ಮುಖ್ಯವಾಗಿ ಬಿಳಿ ಉಮ್ಮತ್ತಿ ಮತ್ತು ಕರಿ ಉಮ್ಮತ್ತಿ ತುಂಬ ಹೆಸರುವಾಸಿಯಾಗಿದ್ದಾವೆ. ಈ ಗಿಡದಲ್ಲೇ ಕೆಲವು ಪ್ರಭೇದದ ಸಸ್ಯಗಳು ಮರಗಳ ರೂಪದಲ್ಲಿ ಕೂಡ ಬೆಳೆಯೋದುಂಟು. ಈ ಗಿಡಕ್ಕೆ ಉಮ್ಮತ್ತಿ ಗಿಡ ಅನ್ನುವ ಹೆಸರು ಹೇಗೆ ಬಂದಿದೆ ಗೊತ್ತಾ? ಉನ್ಮತ್ತಗೊಳಿಸುವ ಗಿಡ ಅನ್ನುವ ಮಾತು ಆಡು ಮಾತಿನಲ್ಲಿ ಅಪಭ್ರಂಶವಾಗಿ ಉಮ್ಮತ್ತಿ ಗಿಡ ಅಂತ ಆಗಿದೆ. ಹೌದು, ಈ ಉಮ್ಮತ್ತಿ ಗಿಡ ಉನ್ಮತ್ತಗೊಳಿಸುವ ಗಿಡವೂ ಹೌದು. ಅದಕ್ಕೆ ನಾನು ಇದನ್ನು ಅಪಾಯಕಾರಿ ಗಿಡ ಅಂತ ಹೇಳಿದ್ದು. ಹಿಂದೆ ಪ್ರಾಚೀನ ಕಾಲದಲ್ಲಿ ಇದರ ಬೀಜಗಳನ್ನು ವಿಶಿಷ್ಟ ರೀತಿಯಲ್ಲಿ ಸಂಸ್ಕರಿಸಿ ಮಾದಕ ದ್ರವ್ಯವನ್ನು ತಯಾರಿಸಿಕೊಂಡು ಸೇವಿಸ್ತಾ ಇದ್ರಂತೆ. ಈ ಗಿಡದಲ್ಲಿ ಮುಳ್ಳಿನಕಾಯಿ ಇದೆಯಲ್ಲ, ಇದು ಒಣಗಿದಾಗ ಇದರಲ್ಲಿ ಕಪ್ಪು ಬೀಜಗಳಿರ್ತವೆ. ಈ ಕಪ್ಪು ಬೀಜಗಳು ಮಾದಕ ಮದ್ದಾಗಿರ್ತವೆ. ಇಂಥ ಬೀಜಗಳನ್ನು ತಿಂದ ಕೆಲವು ಮಕ್ಕಳು ತುಂಬ ಅಪಾಯಕ್ಕೆ ಸಿಲುಕಿದ ಅನೇಕ ಉದಾಹರಣೆಗಳು ಕೂಡ ಇವೆ. ಹೀಗಾಗಿ ಇದರ ಬೀಜಗಳನ್ನು ಎಲೆ ಅಡಿಕೆಯಲ್ಲಿ ಸೇರಿಸಿಕೊಟ್ಟು ಅವರ ಅರಿವನ್ನು ತಪ್ಪಿಸಿ ಮೋಸ ಮಾಡುವಂತಹ ಘಟನೆಗಳು ಈಗಲೂ ಕೂಡ ಅಲ್ಲಲ್ಲಿ ನಡೀತವೆ ಅಂತ ಹೇಳಿ ಹೇಳ್ತಾರೆ. ಈ ಗಿಡದ ಬೀಜಕ್ಕಷ್ಟೇ ಅಲ್ಲದೆ ಇದರ ಎಲೆಗೂ ಕೂಡ ಮತ್ತು ಬರಿಸುವ ಶಕ್ತಿ ಇದೆ. ಈ ಎಮ್ಮೆ ಅಥವಾ ದನ ಕರುವನ್ನು ಹಾಕಿ ಕರು ಸತ್ತೋದಾಗ ಹಾಲನ್ನು ಕೊಡೋದಿಲ್ಲ, ಅಂದರೆ ಹಾಲು ಕರೆಯೋಕ್ಕೆ ಮನುಷ್ಯರನ್ನ ಬಿಟ್ಕೊಳ್ಳಲ್ಲ, ಒದೀತದೆ. ಅಂಥ ಸಂದರ್ಭದಲ್ಲಿ ಈ ಗಿಡದ ಎಲೆಯನ್ನು ಮತ್ತು ಬಂಗಿ ಸೊಪ್ಪನ್ನು ಮತ್ತು ಈ ತಂಬಾಕನ್ನು ಸೇವಿ ಸೇರಿಸಿ ಮುಸುರೆನಲ್ಲಿ ದನಿಗೆ ಅಥವಾ ಎಮ್ಮೆಗೆ ತಿನ್ನಿಸಿದರೆ ಆ ಎಮ್ಮೆ ಅಥವಾ ದನ ಮತ್ತು ಬಂದಂತೆ ನಿಂತ್ಕೊಂಡು ಸುಮ್ಮನೆ ಹಾಲು ಕೊಟ್ಬಿಡ್ತದೆ. ಈಗಲೂ ಕೂಡ ಹಳ್ಳಿ ಕಡೆ ಅನೇಕರು ಈ ಪ್ರಯೋಗವನ್ನು ಮಾಡ್ತಿರ್ತಾರೆ. ನಿಮಗೆಲ್ಲ ಗೊತ್ತಿರುವಂತೆ ಆಸ್ಪತ್ರೆಗಳಲ್ಲಿ ಆಪ್ರೇಷನ್ ಮಾಡುವಾಗ, ಅಂದರೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದ್ರೆ ಅನೆಸ್ಥೇಷಿಯಾ ಅನ್ನುವ ಇಂಜೆಕ್ಷನ್ನ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಆಪ್ರೇಷನ್ ಮಾಡುವಾಗ ಆ ಭಾಗ ಸಂವೇದನಾ ರಹಿತವಾಗಿರಲಿ, ನೋವು ಕಾಣದಂಗಿರಲಿ ಅನ್ನೋ ಕಾರಣಕ್ಕೆ ಕೊಡ್ತಾರೆ. ಈ ಗಿಡದಲ್ಲೂ ಕೂಡ ಇದರ ಈ ಸಸ್ಯದ ವಿವಿಧ ಭಾಗಗಳಲ್ಲಿ ಸ್ಕೋಪೋಲನ್ ಎಂಬ ರಾಸಾಯನಿಕ ಉತ್ಪತ್ತಿ ಆಗ್ತದೆ. ಆ ಸ್ಕೋಪೋಲನ್ನು ಈ ಆಪ್ರೇಷನ್ಗೆ, ಅಂದರೆ ಆಪ್ರೇಷನ್ ಸಂದರ್ಭದಲ್ಲಿ ಸಂವೇದನಾ ರಹಿತವಾಗಿ, ಅಂದರೆ ಅನೆಸ್ಥೇಷಿಯವನ್ನಾಗಿ ಈಗಲೂ ಕೂಡ ಬಳಸ್ಕೊಳ್ತಾ ಇದ್ದಾರೆ. ಈಗಲೂ ಕೂಡ ಗಿಡಮೂಲಿಕೆ ತಜ್ಞರು ಇದರ ಎಲೆ, ಒಣಗಿದ ಎಲೆಯನ್ನು ಸುತ್ತಿ ಈ ಕಫ ಅಂದರೆ ಅಸ್ತಮಾ ಕಾಯಿಲೆಯನ್ನು ಗುಣಪಡಿಸಲಿಕ್ಕೆ ಆ ಒಣಗಿದ ಎಲೆಯನ್ನು ಸುತ್ತಿ ಬೀಡಿ ಸಿಗರೇಟು ಚುಟ್ಟ ರೀತಿ ಸೇದಿಸೋದುಂಟು. ಅಥವಾ ಈ ಬೀಡಿ ಸಿಗರೇಟು ಚುಟ್ಟ ರೀತಿಯಲ್ಲಿ ಇದರ ಒಣಗಿದ ಎಲೆಯ ಪುಡಿಯನ್ನು ಸೇದಿಸ್ತಾರೆ. ಅಂದರೆ ಇದೊಂದು ಔಷಧೀಯ ಸಸ್ಯ ಕೂಡ ಆಗಿದೆ. ಇದರ ಎಲೆ ಈ ದೇಹದ ಮೇಲೆ ಆಗುವ ಕುರುವಿಗೆ ರಾಮಬಾಣ. ಅದರ ಎಲೆಯನ್ನು ಕೆಂಡ ಅಥವಾ ಹೆಂಚಿನ ಮೇಲೆ ಬಿಸಿ ಮಾಡಿ ಆ ಎಲೆಯನ್ನು ಕುರುವಿನ ಮೇಲೆ ಹಾಕಬೇಕು. ಅದರಿಂದ ಕುರುವು ಮೆತ್ತಗಾಗಿ ಒಡೆದು ಬೇಗ ವಾಸಿಯಾಗ್ತದೆ. ಆಯುರ್ವೇದದಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಈ ಸಸ್ಯ ಕಜ್ಜಿ, ಇಸ್ಬು, ತಲೆನೋವು, ನರಗಳ ಸೆಳೆತ, ನಿದ್ರಾಹೀನತೆ ಮತ್ತು ಮಾನಸಿಕ ಖಿನ್ನತೆ, ಹುಚ್ಚುತನ, ಅರ್ಧ ತಲೆನೋವಿಗೆ ಇದು ಮದ್ದಾಗಿದೆ. ಒಂದೆಡೆ ಇದು ಔಷಧೀಯ ಸಸ್ಯವಾಗಿದ್ದರೂ ಕೂಡ ವಶೀಕರಣ ಪ್ರಯೋಗ, ಕೆಡುಕನ್ನು ಪ್ರಯೋಗ ಮಾಡಲಿಕ್ಕೆ, ಮಾಂತ್ರಿಕ ಕಾರ್ಯವನ್ನು ಮಾಡಲಿಕ್ಕೆ, ದಿಗ್ಬಂಧನವನ್ನು ವಿಧಿಸಲಿಕ್ಕೆ, ತಾಂತ್ರಿಕ ಕಾರಣಗಳಿಂದ ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರಲ್ಲ, ಅದರಲ್ಲಿ ಹೆಚ್ಚು ಇದು ಬಳಕೆ ಆಗ್ತಾ ಇದೆ. ಹಾಂ, ಇದು ಎಷ್ಟೇ ಔಷಧೀಯ ಸಸ್ಯ ಅಂದರೂ ಕೂಡ ಈ ಗಿಡದಲ್ಲಿ ನಿದ್ರಾಜನಕ ಅಂಶ ಇರೋದ್ರಿಂದ, ಅಂದರೆ ಮತ್ತಿನ ಅಂಶ ಇರೋದ್ರಿಂದ ಇದು ವಿಷಕಾರಿ ಗಿಡ ಆಗಿದೆ. ಹೀಗಾಗಿ ನುರಿತ ಪಂಡಿತರ, ಆಯುರ್ವೇದ ತಜ್ಞರ ಮೂಲಕವೇ, ಅವರ ಮಾರ್ಗದರ್ಶನದ ಮೂಲಕವೇ ಈ ಗಿಡದ ಔಷಧಿಯನ್ನು ಪಡಿಬೇಕು ಅಂತೇಳಿ ನನ್ನ ವಿನಂತಿ, ಮತ್ತು ಮತ್ತೆಲ್ಲರ ವಿನಂತಿ ಕೂಡ ಅದೇ ಆಗಿದೆ. ಅಂದ ಹಾಗೆ ಧಾರ್ಮಿಕವಾಗಿ ಕೂಡ ಈ ಗಿಡ ಭಾಳ ಮುಖ್ಯವಾಗಿದೆ. ಇದು ಒಂದು ಏಕದಳ ಇರುವಂತಹ ಹೂವನ್ನು ಬಿಡ್ತದೆ. ಆ ಹೂವು ಶಿವನಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಆ ಹೂವನ್ನು ಈ ಪುತ್ರ ಅಂದರೆ ಮಗು, ಗಂಡು ಮಗು ಇಲ್ಲದವರು ಆ ಒಂದು ಲಕ್ಷ ಹೂವಿನಿಂದ ಶಿವನನ್ನು ಪೂಜಿಸಿದರೆ ಗಂಡು ಸಂತಾನ ಆಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಈ ಮಾಹಿತಿಯೆಲ್ಲ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಎಲ್ರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.